ಹಲಗೂರು ಲಯನ್ಸ್ ಕ್ಲಬ್ ಡಿಆರ್ ಗುರುಶಿಷ್ಯರ ಬಳಗ ಇವರ ವತಿಯಿಂದ ಅರಣ್ಯ ಇಲಾಖೆಯ 8 ಕಳ್ಳ ಬೇಟೆ ಶಿಬಿರಕ್ಕೆ ಬ್ಯಾಟರಿ ಹಾಗೂ ಹೆಲ್ತ್ ಕಿಟ್ ವಿತರಿಸಲಾಯಿತು. ಡಿಆರ್ ಗುರುಶಿಷ್ಯರ ಬಳಗದ ಅಧ್ಯಕ್ಷರಾದ ಕೆಎಸ್ ದೇವರಾಜು ಮಾತನಾಡಿ, ಸುಮಾರು ದಿನಗಳ ಹಿಂದೆ ನಮಗೆ ಅರಣ್ಯ ಇಲಾಖೆ ಸಿಬ್ಬಂದಿ ನಾವು ರಾತ್ರಿ ಗಸ್ತು ಮಾಡುವ ವೇಳೆಯಲ್ಲಿ ನಮಗೆ ಬೇಕಾದ ಬ್ಯಾಟರಿ, ಕೆಲವರಿಗೆ ಆರೋಗ್ಯ ಸಮಸ್ಯೆ ಇದ್ದರೆ ತುರ್ತಾಗಿ ಹೆಲ್ತ್ ಕಿಟ್ ಅವಶ್ಯಕತೆ ಇದೆ, ಅದನ್ನು ನೀಡಿ ಎಂದು ತಿಳಿಸಿದರು. ಇಂದು ಹಲಗೂರು ಲಯನ್ಸ್ ಕ್ಲಬ್ನಿಂದ 8 ಬ್ಯಾಟರಿ, ಡಿಆರ್ ಗುರುಶಿಷ್ಯರ ಬಳಗದಿಂದ 8 ಹೆಲ್ತ್ ಕಿಟ್ ನೀಡಿದ್ದೇವೆ ಎಂದು ತಿಳಿಸಿದರು.
ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಅಂದರೆ ಅರಣ್ಯ ರಕ್ಷಕರು ಯಾರಿದ್ದಾರೆ, ಅವರು ನಮಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಬ್ಯಾಟ್ರಿಗಳು ಮತ್ತು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ನಮಗೆ ನಿಮ್ಮ ಎರಡು ಸಂಸ್ಥೆಗಳಿಂದ ಕೊಡಿಸ್ಕೊಡಿ ಅಂತೇಳಿ ನಮಗೆ ಒಂದು ಬೇಡಿಕೆಯನ್ನು ಸಲ್ಲಿಸಿದರು. ಕಾರಣ ಆದರೆ ಇಷ್ಟೇ, ರಾತ್ರಿ ಸಂಚಾರವನ್ನು ಮಾಡ್ತಿರ್ತಾರೆ, ಜೊತೆಗೆ ಎಲ್ಲೋ ದೂರದಲ್ಲಿ ಹೋಗಿರ್ತಾರೆ, ಅವರಿಗೆ ಸಣ್ಣ ಪುಟ್ಟ ಗಾಯಗಳಾದರೆ ಅದನ್ನು ಔಷಧೋಪಚಾರ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳಿರೋದಿಲ್ಲ. ಹಾಗಾಗಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಮತ್ತು ಬ್ಯಾಟರಿಯನ್ನು ಕೊಡೋದಕ್ಕೆ ಒಂದು ಬೇಡಿಕೆಯನ್ನು ಸಲ್ಲಿಸಿದರು. ಅದನ್ನು ಪರಿಗಣಿಸಿ ಇಂದು ನಮ್ಮ ಹಲಗೂರು ಲಯನ್ಸ್ ಸಂಸ್ಥೆಯ ವತಿಯಿಂದ 8 ತಂಡಗಳಿದ್ದಾವೆ ಅಲ್ಲಿ ಅರಣ್ಯ ಸಂರಕ್ಷಕರದು, ಅವರಿಗೆ ನಾವು 8 ಬ್ಯಾಟ್ರಿಗಳನ್ನ ವಿತರಣೆ ಮಾಡಿದ್ದೀವಿ. ಹಾಗೆ ನಮ್ಮ DR ಗುರು ಶಿಷ್ಯ ಬಳಗದ ವತಿಯಿಂದ ಅವರ 8 ಪ್ರಥಮ ಚಿಕಿತ್ಸಾ ಕಿಟ್ಗಳನ್ನ ಈ ದಿನ ವಿತರಣೆ ಮಾಡಿದ್ವಿ.
ಅರಣ್ಯ ಇಲಾಖೆಯ ಎಸಿಎಫ್ ನಾಗೇಂದ್ರ ಪ್ರಸಾದ್ ಮಾತನಾಡಿ, ಹಲಗೂರಿನ ಲಯನ್ಸ್ ಕ್ಲಬ್ ಉತ್ತಮ ಸೇವೆ ಸಲ್ಲಿಸುತ್ತದೆ. ನಮ್ಮ ಅರಣ್ಯ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಎಲ್ಲ ಸಿಬ್ಬಂದಿಗಳಿಗೂ ಆರೋಗ್ಯ ತಪಾಸಣೆ ಮಾಡಿದರು. ಆ ವೇಳೆಯಲ್ಲಿ ಮಾತನಾಡುವಾಗ ಮುಂದೆ ನಮ್ಮಿಂದ ಏನಾದರೂ ಸಹಾಯ ಬೇಕಾದರೆ ತಿಳಿಸಿ ಎಂದು ಹೇಳಿದರು. ಇವತ್ತು ನಮ್ಮ ಅರಣ್ಯ ಸಿಬ್ಬಂದಿಗೆ 8 ಬ್ಯಾಟರಿ, 8 ಹೆಲ್ತ್ ಕಿಟ್ ನೀಡಿದ್ದಾರೆ. ಡಿಆರ್ ಗುರು ಶಿಷ್ಯರ ಬಳಗ ಹಾಗೂ ಹಲಗೂರು ಲಯನ್ಸೇ ಸಹಕರಿಸಿದ ಧನ್ಯವಾದಗಳು. ಇವರ ಕಾರ್ಯಕ್ರಮ ಹೀಗೆ ನಡೆಯಲಿ ಎಂದರು.
ಎಲ್ಲಿ ಅಂಚಿನಲ್ಲಿ ಇರ್ತಿದೆ, ಕಾಡು ಮಧ್ಯದಲ್ಲಿ ಇರ್ತಕ್ಕಂಥ 7 ಕ್ಯಾಂಪ್ಗಳಿದ್ದಾವೆ. 7 ಕ್ಯಾಂಪ್ಗಳಲ್ಲಿ ಪ್ರತಿ 3 ಸಿಬ್ಬಂದಿಗಳು ಮತ್ತು ಒಬ್ಬ ಗಾರ್ಡ್ಗಳು ಕೂಡ ಕರ್ತವ್ಯ ನಿರ್ವಹಿಸ್ತಾರೆ. ಸೊ ನಮ್ಮ ಒಟ್ಟು ನನ್ನ ವಿಭಾಗದಲ್ಲೇ ಇವತ್ತು 21 ಕ್ಯಾಂಪ್ಗಳಿದ್ದಾವೆ ಹಲಗೂರು ನನ್ನ ಕನಕಪುರ ಸಬ್ ಉಪವಿಭಾಗ ವ್ಯಾಪ್ತಿಯಲ್ಲಿ. ಸೊ ಇಂಥ ಕರ್ತವ್ಯ ನಿರ್ವಹಿಸುವಂಥ ಸಿಬ್ಬಂದಿಗಳಿಗೆ ಕೆಲವು ಮೂಲಭೂತವಾಗಿ ಕೆಲವು ಅವಶ್ಯಕತೆ ಇರ್ತದೆ. ಎಲ್ಲರ ಈಗ ಕಾಡಲ್ಲಿ ಹೋಗ್ತಾರೆ, ಗಸ್ತ್ ಮಾಡ್ತಾರೆ, ಬಂದುವಾಗ ಒಂದು ಸ್ವಲ್ಪ ಲೇಟ್ ಆಗ್ಬೋದು. ಸಡನ್ನಾಗಿ ಅವ್ರಿಗೆ ನೆಟ್ವರ್ಕ್ ಸಿಗೋದಿಲ್ಲ, ಮೊಬೈಲ್ ಇರೋದಿಲ್ಲ. ವೈರ್ಲೆಸ್ಸಲ್ಲಿ ನಮ್ಮ ಕಚೇರಿ ಕೊಟ್ಟು ನಮ್ಮ ಕಚೇರಿಯಿಂದ ನಾವು ಹೋಗಿ ಕರ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ ಇದೆ. ಆದರೆ ಈಗ ಇಂಥ ಒಂದು ನೀವು ಪ್ರಥಮ ಚಿಕಿತ್ಸೆಗೆ ಒಂದು ಕಿಟ್ ಕೊಡ್ತಾ ಇದ್ದೀರಿ.
ಇದೇ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿ ಪ್ರಮೋದ್, ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಮನೋಹರ್, ಎಟಿ ಶ್ರೀನಿವಾಸ್, ಪ್ರವೀಣ್ ಗುಣೆ, ಸಿದ್ದಲಿಂಗಸ್ವಾಮಿ, ವಿಷ್ಣು ಹಾಗೂ ಎಲ್ಲ ಲಯನ್ಸ್ ಕ್ಲಬ್ ಸದಸ್ಯರು, ಅರಣ್ಯ ಸಿಬ್ಬಂದಿ ಹಾಜರಿದ್ದರು.